ನೀನು ಕೊಡ್ತಕ್ಕಂಥ ಹುದ್ದೆ ಅವೇನು ಹೇಳ್ದಲ್ಲ ಹೊನ್ನು, ಅವೆಲ್ಲ ನನ್ನ ಸ್ವರಾಜ್ಯದ ಹಿಡಿ ಮಣ್ಣಿಗೂ ಸಮಾನಿಲ್ಲೋ. ಸೊ ಕೋಟೆ ಬಾಗಿಲು ತೆಗಿತಾರ, ತೆಗೆದು ಪಠಾಣ ಸೈನಿಕರನ್ನ ಡೈರೆಕ್ಟಾಗಿ ಎದುರಿಸಲಿಕ್ಕೆ ಶುರು ಮಾಡ್ತಾರೆ. ಸೊ ಮುರಾರ್ಬಾಜಿ ಇಲ್ಲಿ ಡೈರೆಕ್ಟ್ ದಿಲೇರ್ ಖಾನ್ನೇ ಟಾರ್ಗೆಟ್ ಮಾಡ್ತಾರೆ, ದಿಲೇರ್ ಖಾನ್ನೇ ಮುಗಿಸ್ಬಿಡೋಣ ಅಂತ ಹೇಳಿ. ಮುರಾರ್ಬಾಜಿಯ ವೀರಾವೇಶವನ್ನು ನೋಡಿ ಅವನ ಮನಸ್ಸಿನಿಂದ ಆ ಮಾತು ಬರ್ತದೆ. ಮುರಾರ್ಬಾಜಿ ಎರಡೂ ಕೈ ಒಳಗೆ ಖಡ್ಗ ಹಿಡ್ಕೊಂಡು, ಹೇಳ್ತೀನಿ ನಿಮಗೆ, ವೀರಾವೇಶದಿಂದ ಹೋರಾಟ ಮಾಡ್ತಾರೆ. ದಿಲೇರ್ ಖಾನ ಏನು ಮಾಡ್ತಾನ, ಈ ವಜ್ರಗಡ ಕೈಗೆ ಸಿಕ್ಕ ಮೇಲೆ ಪುರಂದರಗಡ ಆರಾಮಾಗಿ ಸಿಗ್ತದೆ ಬಿಡು ಅಂತ ಏನು ಪ್ಲ್ಯಾನ್ ಮಾಡಿರ್ತಾನಲ್ಲ, ಅದು ಅವನಿಗೆ ನಿರಾಶೆ ಆಗ್ತದೆ. ಯಾಕಂದ್ರೆ ಪುರಂದರಗಡ ಅವನಿಗೆ ಒಲಿಯುವಂಥ ಯಾವುದೇ ಲಕ್ಷಣ ಸಿಗಂಗಿಲ್ಲ. ಏನು ಮಾಡ್ತಾನ, ಇಲ್ಲೂ ತೋಪುಗಳನ್ನ ಹಾರಿಸಿ ಪುರಂದರಗಡನ ವಶಪಡಿಸ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ತೋಪುಗಳನ್ನ ತಂದು ನಿಲ್ಲಿಸ್ತಾನೆ. ಮತ್ತು ನಿರಂತರವಾಗಿ ತೋಪುಗಳಿಂದ ದಾಳಿ ಮಾಡ್ತಾನೆ ಎಲ್ಲಿ, ಪುರಂದರಗಡದ ಮೇಲೆ. ಸೊ ಹಿಂಗಾಗಿ ಪುರಂದರಗಡದ ಒಂದೊಂದೇ ಒಂದೊಂದೇ ಗೋಡೆಗಳು ಬೀಳಲಿಕ್ಕೆ ಶುರು ಆಗ್ತವೆ. ಆಗ ಈ ನಮ್ಮ ಮುರಾರ್ಬಾಜಿ ಸೈನ್ಯದ ಮುಖ್ಯಸ್ಥ ಏನಿರ್ತಾರಲ್ಲ ಅವ್ರು ಡಿಸೈಡ್ ಮಾಡ್ತಾರೆ, ಹಿಂಗಾದ್ರೆ ಆಗಂಗಿಲ್ಲ ಅಂತ ಏನು ಮಾಡ್ತಾನೆ, ಇರ್ತಕ್ಕ ಇರ್ತಕ್ಕಂತಹ ಸೈನಿಕರಲ್ಲಿ ಎರಡು ತುಕಡಿಗಳನ್ನು ಮಾಡ್ತಾರೆ. ಮಾಡಿ ಏನು ಮಾಡ್ತಾರೆ, ಒಂದಷ್ಟು ತುಕಡಿಗಳು ಒಳಗಡೆಯಿಂದ ಕೋಟೆ ಒಳಗಡೆ ಇದ್ದು ಇವ್ರನ್ನ ಪಠಾಣ ಸೈನಿಕರನ್ನ ಎದುರಿಸೋದು, ಇನ್ನೊಂದಿಷ್ಟು ಸೈನಿಕರು ಕೋಟೆ ಬಾಗ್ಲ ತೆಗೆದು ಹೋಗಿ ಡೈರೆಕ್ಟ್ ಅಟ್ಯಾಕ್ ಮಾಡೋದು ಅಂತ ಡಿಸೈಡ್ ಮಾಡಿ ಒಳಗೆ ಕೊಡಂಗಿಲ್ಲ ರೀ ಮುರಾರ್ಬಾಜಿ. ಏನು ಆ ಕೋಟೆ ತೊಗೊಂಡು ಕೋಟೆ ಸಾರಿ ಕೋಟೆ ಗಾಡಿ ತೆಗೆದು ಏನು ಹೊರಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿರ್ತಾರಲ್ಲ, ಆ ಸೈನ್ಯದ ಜೊತೆ ಇವರು ಹೋಗಿ ಮುಂದೆ ನಿಂದಿರ್ತಾರೆ. ಯಾರು? ಮುರಾರ್ಬಾಜಿ. ಸೊ ಕೋಟೆ ಬಾಗಿಲು ತೆಗಿತಾರ, ತೆಗೆದು ಪಠಾಣ ಸೈನಿಕರನ್ನ ಡೈರೆಕ್ಟಾಗಿ ಎದುರಿಸಲಿಕ್ಕೆ ಶುರು ಮಾಡ್ತಾರೆ. ಮುರಾರ್ಬಾಜಿ ಎರಡೂ ಕೈ ಒಳಗೆ ಖಡ್ಗ ಹಿಡ್ಕೊಂಡು, ಹೇಳ್ತೀನಿ ನಿಮಗೆ, ವೀರಾವೇಶದಿಂದ ಹೋರಾಟ ಮಾಡ್ತಾರೆ. ಇರ್ತಕ್ಕಂತಹ ಪಠಾಣ ಸೈನಿಕರ ರುಂಡನ ಚೆಂಡಾಡ್ಕೊಂಡು ಮುಂದೆ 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 ಹೋಗ್ತಾರೆ. ಆ ಮುರಾರ್ಬಾಜಿ ದೇಸಾಯಿ ಮುರಾರ್ಬಾಜಿ ಒಬ್ಬರೇ ಅಲ್ಲ, ಅವ್ರ ಜೋಡಿ ಇರ್ತಕ್ಕಂತಹ ಎಲ್ಲ ಸೈನಿಕರು ಅಷ್ಟೇ, ಮರಾಠ ಸೈನಿಕರು ಅವರು ವೀರಾವೇಶದಿಂದ ಹೋರಾಡ್ಕೊಂಡು ಪಠಾಣ ಸೈನಿಕರನ್ನ ಏನು ಅವಕ್ಕೆ ಕಲ್ಪನೆ ಇರಂಗಿಲ್ಲ, ನೋಡಿ ನೋಡ್ತಿದ್ದಂತೆ ಒಂದು ನೂರಾರು ಮಂದಿ ಪಠಾಣ ಸೈನಿಕರು ಪ್ರಪರ ಪರಪರ ಅಂತ ಸಾಯ್ತಾರೆ. ಇದನ್ನು ನೋಡಿ ದಿಲೇರ್ ಖಾನ್ಗೆ ಆಶ್ಚರ್ಯ ಆಗ್ತದೆ. ಅವೇನು ಮಾಡ್ತಾನ, ಗಾಬರಿಯಾಗಿ ಹಿಂದೆ ಹೋಗ್ಲಿಕ್ಕೆ ಶುರು ಮಾಡ್ತಾನೆ ಈ ಮುರಾರ್ಬಾಜಿ ಬರೋ ಒಂದು ಸ್ಪೀಡ್ಗೆ. ಸೊ ಮುರಾರ್ಬಾಜಿ ಇಲ್ಲಿ ಡೈರೆಕ್ಟ್ ದಿಲೇರ್ ಖಾನ್ನೇ ಟಾರ್ಗೆಟ್ ಮಾಡ್ತಾರೆ, ದಿಲೇರ್ ಖಾನ್ನೇ ಮುಗಿಸ್ಬಿಡೋಣ ಅಂತ ಹೇಳಿ. ಸೊ ಎಲ್ಲ ಪಠಾಣ ಸೈನಿಕರನ್ನ ಎದುರಿಸ್ಕೊಂಡು ಸೀಳ್ಸ್ಕೊಂಡು ಸೀಳ್ಸ್ಕೊಂಡು ಎಲ್ಲಿ ದಿಲೇರ್ ಖಾನ್ ಕಡೆಗೆ ಬರಲಿಕ್ಕೆ ಶುರು ಮಾಡ್ತಾರೆ. ಇವ ಹಿಂದೆ ಹೋಗ್ತಿರ್ತಾನೆ, ಹಿಂದೆ ಹೋಗ್ತಾನ. ಅವನ್ನ ಏನು ದಿಲೇರ್ ಖಾನ್ ಹೆಂಗೆ ಇವರು ಮುರಾರ್ಬಾಜಿ ಮುಂದೆ ಬರ್ತಾರಲ್ಲ, ಹಂಗೆ ಬಂದಂಗೆ ಬಂದಂಗೆ ಈ ಪಠಾಣ ಸೈನಿಕರೆಲ್ಲ ಅವನಿಗೆ ಒಂದು ಪ್ರೊಟೆಕ್ಷನ್ ಕೊಡ್ತಿರ್ತಾರೆ. ಯಾಕೆ? ದಿಲೇರ್ ಖಾನ್. ಸೊ ದಿಲೇರ್ ಖಾನ್ ಏನು ಮಾಡ್ತಾನ, ಕೊನೆಗೆ ಹಿಂಗಾದ್ರೆ ಆಗಂಗಿಲ್ಲ ಅಂದ್ಬಿಟ್ಟು ಏನು ಮಾಡ್ತಾನ, ಆನೆ ಮೇಲೆ ಹತ್ತಿ ಕೂಡ್ತಾನ ಅವ. ಆನೆ ಮೇಲೆ ಹತ್ತಿ ಇವನ್ನ ಮುರಾರ್ಬಾಜಿನ ಎದುರಿಸೋಣ ಅಂತೇಳಿ ಆನೆ ಮೇಲೆ ಹತ್ತಿ ಕೂಡ್ತಾನ. ಕೂತು ನೋಡ್ತಾನ ಆ ವೀರಾವೇಶದ ಹೋರಾಟವನ್ನು, ಯಾರ್ದು ಮುರಾರ್ಬಾಜಿ ವೀರಾವೇಶ ಹೋರಾಟ ನೋಡಿ ಅವನು ಬ ಉದ್ಗಾರ ಬರ್ತದೆ, ಇವೇನು ಮನುಷ್ಯನೋ ರಾಕ್ಷಸನೋ ಅಂತ ಹೇಳಿ.
ಮುರಾರ್ಬಾಜಿ ಬಿಡಂಗಿಲ್ರಿ. ಹಾಗೆ ಪಠಾಣ ಸೈನಿಕರನ್ನ ಸೀಳ್ಕೊಂಡು ಸೀಳ್ಕೊಂಡು ಅವನ ಹತ್ರ ಹೋಗ್ಲಿಕ್ಕೆ ಟ್ರೈ ಮಾಡ್ತಾರ. ಅವಾಗ ದಿಲೇರ್ ಖಾನ ಒಂದು ಮಾತು ಹೇಳ್ತಾನ ಮುರಾರ್ಬಾಜಿಗೆ, ಓ ವೀರ ಮುರಾರ್ಬಾಜಿ, ನನ್ನ ಜೊತೆ ಬಂದ್ಬಿಡು ನೀನು, ನಿನ್ನಂಥ ವೀರ ನನ್ನ ಜೊತೆ ಇದ್ರೆ ನನಗದೊಂದು ಏನೋ ಸಂಭ್ರಮ, ಖುಷಿ. ನಿನಗೆ ಏನು ಬೇಕು, ನೀ ಯಾವ ಹುದ್ದೆ ಯಾವ ಹುದ್ದೆ ಬೇಕು, ಎಷ್ಟು ನಿನಗೇನು ಬೇಕು, ಹೊನ್ನ ಬೇಕು, ಏನು ಬೇಕು ನಿನಗೆಲ್ಲ ಕೊಡ್ತೀನಿ ನಾನು, ನನ್ನ ಜೊತೆ ಬಂದು ನನ್ನ ಜೊತೆ ಬಂದ್ಬಿಡು ನೀನು, ನನ್ನ ಜೋಡಿ ಕೈ ಜೋಡಿಸ್ ನೀನು ಅಂತ ದಿಲೇರ್ ಖಾನ್ ಹೇಳ್ತಾನೆ. ಇಲ್ಲಿ ದಿಲೇರ್ ಖಾನ ಯಾವುದೋ ಒಂದು ಅಂಜಿಕೆಗೆ ಅಥವಾ ಅವನನ್ನು ಸ್ಟಾಪ್ ಮಾಡಿ ಕಪಟ ಅಂದರೆ ಅವ್ನ ಮೋಸದಿಂದ ಅವನನ್ನು ಒಳಗೆ ಹಾಕ್ಕೊಳ್ಳೋಣ ಅಂತ ಹೇಳಂಗಿಲ್ಲವ, ಮನಸ್ಸಿನಿಂದ ಹೇಳ್ತಾನೆ ರೀ ದಿಲೇರ್ ಖಾನ. ಅವನ ಆ ವೀರಾವೇಶವನ್ನು ನೋಡಿ, ಮುರಾರ್ಬಾಜಿಯ ವೀರಾವೇಶವನ್ನು ನೋಡಿ ಅವನ ಮನಸ್ಸಿನಿಂದ ಆ ಮಾತು ಬರ್ತದೆ. ಸೊ ಇದನ್ನು ಹೇಳಬೇಕಾದ್ರೆ, ದಿಲೇರ್ ಖಾನ ಹೇಳಬೇಕಾದ್ರೆ ಅವನ ಪಠಾಣ ಸೈನಿಕರು ಸ್ತಬ್ಧವಾಗಿ ನಿಂತ್ಬಿಡ್ತಾರೆ, ಯಾರೂ ಮುರಾರ್ಬಾಜಿ ಮೇಲೆ ಅಟ್ಯಾಕ್ ಮಾಡಂಗಿಲ್ಲ. ಆಗ ಮುರಾರ್ಬಾಜಿ ಹೇಳ್ತಾರ, ನೀನು ಕೊಡ್ತಕ್ಕಂಥ ಹುದ್ದೆ ಅವೇನು ಹೇಳ್ದಲ್ಲ ಹೊನ್ನು, ಅವೆಲ್ಲ ನನ್ನ ಸ್ವರಾಜ್ಯದ ಹಿಡಿ ಮಣ್ಣಿಗೂ ಸಮಾನಿಲ್ಲೋ. ನನ್ನ ನಿಷ್ಠೆ ಏನಿದ್ರೂ ನನ್ನ ಪ್ರಭುಗಳು ಶಿವಾಜಿ ಮಹಾರಾಜರಿಗೆ, ಅವ್ರ ಸಂಬಂಧ ಕೊನೆ ಉಸಿರಿರೋವರೆಗೂ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳಿ ಮತ್ತೆ ಅಟ್ಯಾಕು ಶುರು ಮಾಡ್ತಾರೆ ಮುರಾರ್ಬಾಜಿ. ಅಷ್ಟರೊಳಗಡೆ ಈ ಆನೆ ಸುತ್ತಮುತ್ತಲು ಮತ್ತೆ ದಿಲೇರ್ ಖಾನ್ಗೆ ದೊಡ್ಡ ಪಠಾಣ ಸೈನಿಕರು ಒಂದು ಪ್ರೊಟೆಕ್ಷನ್ ಕೊಟ್ಕೊಂಡು ನಿಂತು ಬಿಟ್ಟಿರ್ತಾರೆ. ಬಟ್ ಮುರಾರ್ಬಾಜಿ ಬಿಡಂಗಿಲ್ಲ. ಆ ದೈತ್ಯ ಪಠಾಣ ಸೈನಿಕರನ್ನೆಲ್ಲ ಸೀಳ್ಕೊಂಡು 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 ಎಲ್ಲಿ ಆನೆ ಹತ್ರ ಬರ್ತಾರೆ ಮುರಾರ್ಬಾಜಿ. ಆನೆ ಹತ್ರ ಬಂದು ವೇಗವಾಗಿ ಮ್ಯಾಲೆ ಹಾರಿ ಆ ದಿಲೇರ್ ಖಾನ್ ಮೇಲೆ ಅಟ್ಯಾಕ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ಈ ದಿಲೇರ್ ಖಾನ ಸಜ್ಜಾಗಿ ಕೂತಿರ್ತಾನೆ ಬಾಣ ಹಿಡ್ಕೊಂಡು. ಸೊ ಹಾರಿ ಬರ್ತಕ್ಕಂಥ ಈ ಮುರಾರ್ಬಾಜಿಗೆ ಮ್ಯಾಲೆ ಬಾಣನಿಂದ ಅಟ್ಯಾಕ್ ಮಾಡ್ತಾನೆ. ಆ ಬಾಣ ಬಂದು ಮುರಾರ್ಬಾಜಿ ಎದಿ ಒಳಗಡೆ ಸೀಳಿ ಬೆನ್ನೊಳಗೆ ಇಣುತ್ತದ್ರಿ. ಆಗ ಮಹಾದೈತ್ಯ ಮುರಾರ್ಬಾಜಿ ಕೆಳಗೆ ಬೀಳ್ತಾರೆ. ಕೆಳಗೆ ಬಿದ್ದಾಗ ಅವ್ರ ಕಣ್ಣೊಳಗೆ ಎಳ್ಳಷ್ಟು ಎಳ್ಳಷ್ಟು ಒಂದು ದುಃಖ ನೋವು ಏನೂ ಇರಂಗಿಲ್ಲ. ಬದಲಿಗೆ ಒಂದು ಧನ್ಯತಾ ಭಾವ ಇರ್ತದೆ ಅವ್ರಿಗೆ, ಒಂದು ಸಂತೃಪ್ತಿ ಭಾವ. ಸ್ವರಾಜ್ಯಕ್ಕೆ ನಮ್ಮ ಶಿವಾಜಿ ಮಹಾರಾಜರಿಗೋಸ್ಕರ ನಾನು ಕಡಿ ತನಕನೂ ಹೋರಾಡಿದೆ ಅಂತ ಹೇಳಿ ಆ ಮಹಾನ್ ಪರಾಕ್ರಮಿ ಪ್ರಾಣನ ಬಿಡ್ತಾರೆ. ಇಲ್ಲಿಯೂ ನೋಡ್ರಿ, ದಿಲೇರ್ ಖಾನ್ಗೆ ಆ ದೈತ್ಯ ಕೆಳಗಡೆ ಬಿದ್ದು ಪ್ರಾಣ ಬಿಟ್ಟಿದ್ದನ್ನು ನೋಡಿ ಮತ್ತೆ ಒಂದು ಬಾಯಿಂದ ಉದ್ಗಾರ ಬರ್ತದೆ, ಓ ಖುದಾ, ಎಂತಹ ವೀರನನ್ನು ಸೃಷ್ಟಿ ಮಾಡಿ ಅಂತ ಮನಸ್ಸಿನಿಂದ ಅವನನ್ನು ಹೊಗಳ್ತಾನೆ ಮುರಾರ್ಬಾಜಿನ ದಿಲೇರ್ ಖಾನ್.
ಸೊ ಆ ಮೃತದೇಹನ ಕೆಲವೊಂದಿಷ್ಟು ಮರಾಠ ಸೈನಿಕರು ಕ್ವಾಟಿ ಒಳಗಡೆ ತಗೊಂಡು ಹೋಗ್ತಾರೆ. ಬಟ್ ಮುರಾರ್ ಬಾಜಿ ತೀರಿದ ಮೇಲೂ, ವೀರಮರಣ ಅಪ್ಪಿದ ಮೇಲೂ ದಿಲೇರ್ ಖಾನ್ಗೆ ಪುರಂದರಗಡ ಕೈಗೆ ಸೇರಂಗಿಲ್ರಿ. ದಿನ ಕಳೀತದ, ವಾರ ಕಳೀತದ, ತಿಂಗಳು ಕಳೀತದ, ಆದ್ರೂ ಪುರಂದರಗಡ ಇವನ ವಶಕ್ಕೆ ಬರಂಗಿಲ್ಲ. ಇನ್ನು ಈ ಕಡೆ ಯಾರು ಜಯಸಿಂಹ ಈ ಸಿಂಹಗಡದ ಮೇಲೆ ಅಟ್ಯಾಕ್ ಮಾಡಿಸ್ಲಿಕ್ಕೆ ಹೇಳಿರ್ತಾನೆ ಅವ್ರು. ಅಲ್ಲಿಯೂ ಅಷ್ಟೇ ರೀ, ಅಲ್ಲಿಯೂ ಐದು ಆರು ತಿಂಗಳು ಕಳೀತದ, ಯಾವುದು ಸಿಂಹಗಡನೂ ಇವ್ರ ವಶಕ್ಕೆ ಸಿಗಂಗಿಲ್ಲ. ಅದು ಅಲ್ಲದೆ ಮಳೆಗಾಲ ಶುರು ಆಗ್ತದ. ಇಲ್ಲಿ ಜಯಸಿಂಹ ಮತ್ತು ಅವನ ಸೈನಿಕರಿಗೆ ಸ್ವಲ್ಪ ನಿರಾಶೆ ಮೂಡ್ಲಿಕ್ಕೆ ಶುರು ಆಗ್ತದೆ. ಏನು ಮರ ಇದು ಅಂತಾರೆ ಅವ್ರು, ಒಂದೇ ಒಂದು ಕೋಟೆ ನಮ್ಮ ಕೈಗೆ ಸಿಗವಲ್ತಲ್ಲ, ಇನ್ನು ಶಿವಾಜಿನ ಸೋಲಿಸಿ ಅವ್ನು ಸೆರೆ ಹಿಡಿಯೋದು ಅಂತ ಮಾತು ಎಲ್ಲಿ ಆಗ್ತದ ಅಂತ ಅವನಿಗೆ ಸ್ವಲ್ಪ ಟೆನ್ಷನ್ ಶುರು ಆಗ್ತದೆ. ಶುರು ಆದಮೇಲೆ ಒಂದು ಪ್ಲ್ಯಾನ್ ಮಾಡ್ತಾನೆ ಯಾರು, ಜಯಸಿಂಹ. ಒಂದು ಸಂಧಿ ಪತ್ರನ ಬರೆಯೋಣ ಶಿವಾಜಿಗೆ ಅಂತ ಪ್ಲ್ಯಾನ್ ಮಾಡಿ ಒಂದು ಪತ್ರನ ಬರೆದು ತನ್ನ ದೂತನ ಕೈಯೊಳಗೆ ಕೊಟ್ಟು ನಮ್ಮ ಶಿವಾಜಿ ಮಹಾರಾಜರ ಕೈಗೆ ತಲುಪುವಂಗೆ ಮಾಡ್ತಾನೆ. ಸೊ ಏನು ಆ ಪತ್ರದ ಸಾರಾಂಶ, ಸೊ ಶಿವಾಜಿ ಮಹಾರಾಜರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ಮುಂದೆ ಏನಾಗ್ತದ? ನಾನು ಹೇಳಿದ್ನಲ್ಲ ನಿಮಗೆ, ಸ್ವಧರ್ಮೀಯರು ಸ್ವರಾಜ್ಯಕ್ಕಾಗಿ ನಮ್ಮ ಶಿವಾಜಿ ಮಹಾರಾಜರ ತ್ಯಾಗ ಭಾಳ ದೊಡ್ಡದದ ರೀ. ಮುಂದೆ ಬರೋ ಎಪಿಸೋಡ್ ಒಳಗಡೆ ನಿಮ್ಗೆ ಗೊತ್ತಾಗ್ತದೆ. ಸೊ ಮುಂದೆ ಏನಾಗ್ತದೆ ಅನ್ನೋದನ್ನು ಮುಂದಿನ ವಾರ ನೋಡೋಣ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಸೊ ಅಲ್ಲಿ ತನಕ ಎಲ್ಲ ಧಣಿಯಗಳಿಗೆ ನಮಸ್ಕಾರ.